ನಮಸ್ತೆ. ಸೊ ಈ ಒಂದು ವಿಡಿಯೋ ಬಂದು ಯಾರಲ್ಲಿ ಕಲ್ತಿದ್ದಾರೋ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಯಾರು ಕಲಿತಾ ಇರಬೇಕು ಅಥವಾ ಸಬ್ಜೆಕ್ಟ್ ಥರ ಏನು ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಿ ಅವರಿಗೆ ಬಂದು ಕಲಿಯೋಕ್ಕೆ ಕೆಲವು ವಿಷಯಗಳು ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋ ಫುಲ್ ನೋಡಿ. ಮತ್ತು ನಿಮ್ಮ ಡೀಟೇಲ್ಸ್ಗಳನ್ನ ಯಾವಾಗಲೂ ಈ ರೀತಿ ಫುಲ್ ಕಳಿಸಿ. ಡೇಟ್ ಆಫ್ ಬರ್ತ್ ಕಳಿಸ್ತೀರಾ, ಹೆಸರು ಕಳಿಸ್ತೀರಾ, ಆಮೇಲೆ ಮಾತಾಡಲ್ಲ, ಸೊ ಹಾಗಾಗಿ ಗೊತ್ತಾಗಲ್ಲ, ಆಯಿತಾ? ಯಾವಾಗಲೂ ಇದೇ ರೀತಿ ಕಳಿಸಿ. ಇದು ಬಂದು ನಮ್ಮ ಸ್ಟೂಡೆಂಟ್ಸು, ಸೊ ಯಾರು ಕಲಿತರು ಅವರಿಗೆ ಇದೊಂದು ವೀಡಿಯೋ ಮಾಡಿರೋದೊಂದು ಒಂದು ಫೋಟೋ ಈ ಥರ ರೆಡಿ ಮಾಡಿ ಕಳಿಸಿರೋದು, ಆಯಿತಾ? ಸೊ ಎಲ್ಲನೂ ಬರೆದು ಇದು ಯಾವ್ಯಾವ ರೀತಿ ಬರೀಬೇಕು, ಏನೇನು ಚೆಕ್ ಮಾಡ್ತೀವಿ ಅಂತ ಒಂದೆರಡು ವೀಡಿಯೋಯಿಂದ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅದನ್ನು ಒಂದು ಸಲ ನೋಡ್ಕೊಳ್ಳಿ. ಯಾವ ರೀತಿ ಬರೆಯೋದು ಏನು ಅಂತ ಎಲ್ಲ ಕಂಪ್ಲೀಟ್ ಯೂಟ್ಯೂಬಲ್ಲಿದೆ, ನನ್ನ ಚಾನಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಈ ರೀತಿ ಬರೆದು ಕಳಿಸಿ, ಸರಿನಾ? ಈ ಒಂದು ಇದು ಡಿಫ್ರೆಂಟಾಗಿ ಏನಕ್ಕಿದೆ ಅಂತಂದರೆ, ಒಂದು ಮಾಮೂಲಿ ನಾವು ಹುಟ್ಟ ಹೆಸರು, ನಮ್ಮ ಕರೆಯೋ ಹೆಸರು ಈ ರೀತಿ ಡಿಫ್ರೆಂಟ್ ಇರುತ್ತೆ ಗೊತ್ತಾ, ಆ ರೀತಿ ಒಂದು ಕೇಸ್ ಇದು. ಸೊ ಮೊಬೈಲ್ ನಂಬರ್ಗೆ ಒಂದು ಪ್ರಿಡಿಕ್ಷನ್ ಬಂದಿತ್ತು, ಪರ್ಸ್ನಲ್ ಏನಿತ್ತು ಪರ್ಸ್ನಲಿ ಮಾತಾಡಿರ್ತೀವಿ, ಆ ರೀತಿ ಒಂದು ಅವಶ್ಯಕತೆ ಇದ್ದು ಮತ್ತು ಡಿಫ್ರೆಂಟ್ ಆಗಿರೋ ಸಬ್ಜೆಕ್ಟ್ನ ತೊಗೊಂಡೇ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಏನಕ್ಕಂದರೆ ಯಾರು ಕಲ್ತಿದ್ದಾರೆ ಬೇರೆ ಸೋರ್ಸಿಂದ ಅಥವಾ ಬೇರೆ ಕಡೆಯಿಂದ ಅವ್ರಿಗೆ ಕೂಡ ಹೆಲ್ಪ್ ಆಗಲಿ ಅಂತ, ಅಥವಾ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅವ್ರ ಕಡೆಯಿಂದ ಅಪ್ಡೇಟ್ ಆಗಲಿ ಅಂತ. ಸೊ ಮಿಸ್ಟೇಕ್ಸ್ಗಿಂತ ಜಾಸ್ತಿ ಡೌಟ್ಗಳು ಕ್ಲಿಯರ್ ಆಗಲಿ ಅಂತ, ಓಕೆನಾ? ಸೊ ಬೇಸಿಕಲಿ ಬಂದು ಡೇಟ್ ಆಫ್ ಬರ್ತ್ ಮಾತ್ರ ಇರುತ್ತೆ, ಹೆಸರು ಕೊಟ್ಟಿರ್ತೀರ, ಇದಿಷ್ಟು ಡೀಟೇಲ್ಸಿಂದ ಮೊಬೈಲ್ ನಂಬರ್ನೇ ಡಿಸೈನ್ ಮಾಡ್ತಾ ಇರ್ತೀವಿ. ಸೊ ನ್ಯೂಮರಾಲಜಿಲಿ ನಿಮಗೆ ಸ್ಥಳ ಮತ್ತು ಸಮಯ ಅವಶ್ಯಕತೆ ಇರಲ್ಲ, ಆಯಿತಾ? ಅದು ಆಸ್ಟ್ರಾಲಜಿಲಿ ಮಾತ್ರ. ಸೊ ನಾನು ಕಲೆಕ್ಟ್ ಮಾಡಬೇಕಾದ್ರೆ ಎರಡೂ ಕೂಡ ಚೆಕ್ ಮಾಡ್ತೀನಿ, ಅದರಿಂದ ಕಲೆಕ್ಟ್ ಮಾಡ್ಕೋತಾ ಇರ್ತೀನಿ. ನೀವುಗಳು ಕಳಿಸ್ಬೇಕಾದ್ರೆ ಇಷ್ಟೇ ಕಳಿಸ್ಬೇಕಾಗಿರೋದು. ಕಂಪ್ಲೀಟ್ ಹೆಸರು ನಿಮ್ಮದು ಫುಲ್ ಪ್ರಾಪರಾಗಿ, ಯಾವ ಹೆಸರು ಕರೀತಾರೆ ನಿಮಗೆ, ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್, ಮಿಕ್ಕಿದ್ದೆಲ್ಲ ನಾವು ರೆಡಿ ಮಾಡಿರ್ತೀವಿ. ಇದನ್ನೇನು ಮಾಡಿದರೆ ರೀತಿ ರೆಡಿ ಮಾಡಿ ನನಗೆ ಸೆಂಡ್ ಮಾಡಿದ್ರು, ನಂಬರ್ ಫೈನಲ್ ಮಾಡಿ ಅಂತ, ಸರಿನಾ? ಸೊ ನಾವೇನು ಮಾಡ್ತೀವಿ, ಕಲ್ತಿರೋರು, ಸೊ ಯೂಶ್ವಲಿ ಚಾರ್ಟಿಂದ ಸ್ಟಡಿ ಮಾಡ್ತಾ ಹೋಗ್ತೀವಿ. ಯಾವ ನಂಬರ್ಸ್ ಮಿಸ್ಸಿಂಗ್ ಇದೆ, ಯಾವ ನಂಬರ್ಗಳು ಇಲ್ಲ, ಯಾವ ನಂಬರ್ ಕೊಡಬೇಕು, ಅವರ ಒಂದು ಟ್ರೆಂಡ್ ಯಾವ ರೀತಿ ಇರುತ್ತೆ, ಲೈಫ್ ಯಾವ ರೀತಿ ಇರುತ್ತೆ, ಏನಾಗುತ್ತೆ, ಲೈಫಲ್ಲಿ ಚೆನ್ನಾಗಿರ್ತಾರೋ ಚೆನ್ನಾಗಿರಲ್ವ, ಸೊ ಯಾವ ಟೈಮವ್ರಿಗೆ ಒಳ್ಳೆಯದು ಕೆಟ್ಟದು, ಈ ರೀತಿ ಎಲ್ಲ ಒಂದು ಕೆಲವು ವಿಷಯಗಳನ್ನ ನೋಡಿಕೊಂಡು ನಾವು ನಂಬರ್ ಡಿಸೈನ್ ಮಾಡ್ತಾ ಹೋಗ್ತೀವಿ. ಅದು ಅಲ್ಟಿಮೇಟಾಗಿ ನಂಬರ್ ಡಿಸೈನ್ ಅಂತ ಬಂದಾಗ ಒಂದ್ಸಲ ನಂಬರ್ ಚೇಂಜ್ ಮಾಡ್ತೀರಾ, ಪದೇ ಪದೇ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಎರಡು ನಂಬರ್ ಯೂಸ್ ಮಾಡಿದ್ರೆ ಕ್ಲಿಯರ್ ಆಗಿರಿ ಪರ್ಸ್ನಲ್ಗೆ ಮತ್ತು ಕೆಲಸಕ್ಕೋಸ್ಕರ ಆ ಥರ. ಸೊ ಕೆಲಸ ನೀವು ಏನು ಮಾಡ್ತೀರಾ ಅದ್ರ ಮೇಲೆ ಕೆಲಸಕ್ಕೆ ನಂಬರ್ ತೊಗೊಳ್ಳಿ. ಪರ್ಸ್ನಲ್ ಏನಂದರೆ ಸ್ವಂತ ಮಾಮೂಲಿ ನಮ್ಮ ಸಂಬಂಧಗಳು, ಬ್ಯಾಂಕು, ಈ ಥರ ಕಡೆಗೆ ಬಂದಾಗ ಅದಕ್ಕೆ ಏನು ಬೇಕು ನಂಬರ್ ಯೂಸ್ ಮಾಡಿ, ಓಕೆನಾ? ಇದೆರಡು ಕ್ಲಿಯರ್ ಆಗಿರಲಿ. ಎರಡು ಸಪ್ರೇಟ್ ನಂಬರ್ ಯೂಸ್ ಮಾಡಬೇಕಾದ್ರೆ ಎರಡು ಸಪ್ರೇಟ್ ಆಗಿಯೇ ಯೂಸ್ ಮಾಡಿ. ಎರಡು ಫೋನ್ ಯೂಸ್ ಮಾಡಿದ್ರೆ ಎಸ್ಪೆಷಲಿ ಪ್ರೊಫೆಷನಲ್ ಆಗಿತ್ತು ಅಂದರೆ ಯಾವಾಗಲೂ ಎರಡು ಫೋನ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಇಷ್ಟೇಳಿ ಈಗ ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಮೊದಲನೇದು ಬಂದು ಕಲಿಬೇಕಾಗಿರೋದು ಏನಂತಂದರೆ, ಯಾವ ಹೆಸರು ನಮ್ಮದು ಹುಟ್ಟಿದಾಗ ಇರುತ್ತೆ ಮತ್ತು ಯಾವ ಹೆಸರನ್ನ ಕರಿತೀವಿ, ಎರಡೂ ಕೂಡ ಎಫೆಕ್ಟ್ ಆಗುತ್ತೆ. ಎಸ್ಪೆಷಲಿ ಯಾವ ಹೆಸರನ್ನ ನಾವು ಜಾಸ್ತಿ ಉಪಯೋಗಿಸ್ತೀವಿ, ಎಷ್ಟು ಉಪಯೋಗಿಸ್ತೀರೋ ಅಷ್ಟು ಎಫೆಕ್ಟು ಕೂಡ ಜಾಸ್ತಿ ಇರುತ್ತೆ. ಸೊ ಈ ಒಂದು ಕೇಸಲ್ಲಿ ಈ ರೀತಿ ಇರುತ್ತೆ, ಸರಿನಾ? ಸೊ ಇದನ್ನು ಬರೀ ಸಿಂಗಲ್ ಎ ಮಾಡ್ತು ಅಂದರೆ ಏನಾಗುತ್ತೆ, 10 ಬರುತ್ತೆ. 10ನೇ ನಂಬರ್ ನಾನು ಹೇಳಿದ್ದೆ ಟೋಟಲ್ 10 ಬಂದಂದರೆ ಒಳ್ಳೆಯದು ಅಂತಂದ್ಬಿಟ್ಟು, ಬಟ್ ಇದೆಲ್ರಿಗೂ ಕೂಡ ಸೆಟ್ ಆಗಲ್ಲ, ಎಲ್ರಿಗೂ ಕೂಡ ಅಡ್ಜಸ್ಟ್ ಆಗಲ್ಲ. ಸೊ ಯಾರಿಗೆ ಯಾವ ನಂಬರ್ ಕೊಡಬೇಕು ಅಥವಾ ಯಾರಿಗೆ ಯಾವ ಹೆಸರು ಕೊಡಬೇಕು, ಮತ್ತು ಇಲ್ಲಿ ಉಪಯೋಗಿಸಿರೋಂಥ ಅಕ್ಷರಗಳು. ಸೊ ಏನೇ ಅಂದಾದ್ರೂ ಅಷ್ಟೇ, SH ಅಂತ ಎಲ್ಲಿ ಬರುತ್ತೆ ಅಲ್ಲಿ, ಮತ್ತು ಸೌಂಡ್ ಎಷ್ಟು ಪ್ರಾಮಿನೆಂಟ್ ಆಗಿರುತ್ತೆ. ಸೊ ಆಶಾ ಅಂತ ಕರೆದಾಗ ಆ ಮತ್ತು ಲಾಸ್ಟಲ್ಲಿ ಬರೋಂಥ ಶಾ ಆ ಎರಡರಲ್ಲೂ ಕೂಡ ಎಷ್ಟು ಏನು ಎ ಎ ಉಂಟೋಗುತ್ತೆ. ಜಾಸ್ತಿ ಸೌಂಡ್ ಬರೋಂಥದ್ದು ಶ ಆ ಪದ SH ಇಶ್ ಅನ್ನೋದು. ಈ ರೀತಿ ಸೌಂಡ್ಗಳೇನು ಬರುತ್ತೆ ಅದು ಯಾವಾಗಲೂ ಫ್ಯಾಮಿಲಿ ಇಶ್ಯೂಸ್ಗಳನ್ನ ಕೊಡುತ್ತೆ. ಸುಮಾರು ಸಲ ಹೇಳಿದ್ದೀನಿ, ಆಯಿತಾ. ಅಥವಾ ನಿಮ್ಮ ಒಂದು ಇದರಲ್ಲಿ ಚಾರ್ಟಲ್ಲಿ ಹೆಸರಲ್ಲಿ ಈ ಥರ 3 5ಗಳು ಜಾಸ್ತಿ ಕಾಣಿಸಿದ್ರು ಕೂಡ ಸಂಬಂಧಗಳಲ್ಲಿ ಕೆಲವು ಸಲ ಅಪ್ಸ್ ಆ್ಯಂಡ್ ಡೌನ್ಸ್ ಕೊಡುತ್ತೆ. ಪ್ರಾಮಿನೆಂಟ್ ಅಲ್ಲ, ಬಟ್ ಈ ಸೌಂಡ್ ಏನಿದೆ ಇದು ಪ್ರಾಮಿನೆಂಟಾಗಿ ಕೊಡುತ್ತೆ, ಸರಿನಾ? ಸೆಕೆಂಡ್ ಏನು ಮಾಡ್ತೀರಾ, ನಿಮ್ಮ ಒಂದು ಪ್ರಾಬ್ಲಮ್ಸ್ ಏನಿದೆ ಗೊತ್ತಾಗಬೇಕಂದ್ರೆ ಇದನ್ನು ನೀವು ಸಾಫ್ಟ್ವೇರ್ ಏನಿತ್ತು ಫ್ರೀ ಸಾಫ್ಟ್ವೇರಲ್ಲಿ ಕಳಿಸ್ತೀರಾ, ಕಳಿಸ್ಬಿಟ್ಟು ಚೆಕ್ ಮಾಡ್ತೀರಾ. ಇಲ್ಲಿ ನಂಬರ್ನ ಡಿಸೈನ್ ಮಾಡಬೇಕಾದ್ರೆ ಕ್ರೈಟೀರಿಯಾಗಳಂತ ಬಂದಾಗ ಫಸ್ಟು ನೇಮ್ ಸರಿ ಇದೆ ನೋಡಬೇಕು, ನೇಮ್ ಕರೆಕ್ಷನ್ ಮಾಡಬೇಕು, ಕರೆಯೋ ನೇಮ್ನ ಸರಿ ಮಾಡಬೇಕು. ಇದೇ ಹೆಸರನ್ನ ಜಾಸ್ತಿ ಕರೀತಾರೆ, ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ ಅಂದರೂ ಕೂಡ ಡಾಕ್ಯುಮೆಂಟ್ಸಲ್ಲಿ ಇದು ಬರೆಯೋದ್ರಿಂದ ಸ್ವಲ್ಪ ಎಫೆಕ್ಟ್ ಇದ್ದೇ ಇರುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ, ಇದನ್ನು ಕಲಿಸ್ಬೇಕಿತ್ತು ಇವತ್ತು. ನೇಮ್ ನಂಬರ್ ಡಿಸೈನ್ ಏನಿದೆ, ನಂಬರ್ ಡಿಸೈನ್ ನಿಮ್ಗಷ್ಟು ಐಡಿಯಾ ಗೊತ್ತಾಗಲ್ಲ, ಎಲ್ಲರಿಗೂ ಗೊತ್ತಾಗಲ್ಲ. ಬಟ್ ಇಲ್ಲೇನಂತಂದರೆ ಕೆಲವು ನಂಬರ್ಗಳು ಕಾಣಿಸ್ತಾ ಇಲ್ಲ. ಈ ಒಂದು ಚಾರ್ಟ್ನೇ ನೋಡಿದ್ರು ಕೂಡ 4, 6 ಮತ್ತು 8 ಕಾಣಿಸ್ತಿಲ್ಲ. ಅದರಲ್ಲಿ 6ನೇ ನಂಬರ್ ಏನಿದೆ, 6ನೇ ನಂಬರ್ ಲಕ್ಕಿ ನಂಬರ್ ಇದೆ, ಅದೃಷ್ಟ ಸಂಖ್ಯೆ ಆಗಿದೆ. ಸೊ ಹಾಗಾಗಿ ಈ ನಂಬರ್ನ ಯೂಸ್ ಮಾಡ್ಬೇಕಾದ್ರೆ ಯಾವ್ದು ಯೂಸ್ ಮಾಡ್ತೀರಾ ಅಂತಂದರೆ ನಿಮ್ಮ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಏನಿರುತ್ತೆ, ಎಲ್ಲಿ ನಿಮಗೆ ಸಮಸ್ಯೆ ಕಾಣಿಸಿತ್ತು ಅದಕ್ಕೆ ತಕ್ಕಂತೆ ನೀವು ನಂಬರ್ನ ಯೂಸ್ ಮಾಡಿದ್ರೆ ಒಳ್ಳೆಯದು, ಆಯಿತಾ. ಈ ಒಂದು ಕೇಸಲ್ಲಿ ಒಂದು ನೀವು ಕೆಲಸ ಏನು ಮಾಡ್ತೀರಾ ಅದರ ಮೇಲೆ ನಂಬರ್ನ ಡಿಸೈನ್ ಮಾಡಬೇಕು ಅಷ್ಟೇ. ಟೋಟಲ್ ಸೆಲೆಕ್ಟ್ ಮಾಡಬೇಕಾದ್ರೆ ಸುಮ್ಮನೆ ಲಕ್ಕಿ ನಂಬರ್ಗೆ ಮಾತ್ರ ಸೆಲೆಕ್ಟ್ ಮಾಡಬೇಡಿ. ಸುಮಾರು ಕ್ರೈಟೀರಿಯಾಗಳು, ಕಂಡೀಷನ್ಗಳು, ನೀವೇನು ಕೆಲಸ ಮಾಡ್ತೀರಾ, ಮುಂದೆ ಏನಾಗಬೇಕು ಅದು, ಮತ್ತು ನಿಮ್ಮ ಪರ್ಸ್ನಲ್ ನಂಬರ ವೈಯಕ್ತಿಕವಾಗಿ ಯೂಸ್ ಮಾಡ್ತಾರಂಥದ್ದು, ಮತ್ತು ನಿಮ್ಮ ಪ್ರೊಫೆಷನಲ್ ಕೆಲಸಕ್ಕೋಸ್ಕರ ಯೂಸ್ ಮಾಡೋಂಥದ್ದು, ಇದನ್ನು ತಿಳ್ಕೊಳ್ಳಿ. ಇದನ್ನು ತಿಳ್ಕೊಂಡು ನೀವು ಇದರ ಮೇಲೆ ನೀವು ನಂಬರ್ನ ಉಪಯೋಗಿಸೋದು ತುಂಬ ಒಳ್ಳೆಯದು, ಆಯಿತಾ. ಸೊ ಡಬಲ್ ನಂಬರ್ ಕೇಳ್ತೀರಾ, ಸಿಂಗಲ್ ನಂಬರ್ ಕೇಳ್ತೀರಾ. ಪ್ರಾಬ್ಲಮ್ ಏನಂದರೆ ನಂಬರ್ ಡಿಸೈನ್ ಮಾಡಿದಷ್ಟು ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತಾ ಅಂತಲ್ಲ. 1ರಿಂದ 2 ತಿಂಗಳಾದಮೇಲೆ ಪ್ರಾಬ್ಲಮ್ಸ್ಗಳು ಕಾಣಿಸಲ್ಲ. ಸೊ ನಂಬರ್ ಕಳಿಸ್ತೀರಾ, ಅಲ್ಲೇ ಗೊತ್ತಾಗಿರುತ್ತೆ ನಿಮಗೆ ಸಮಸ್ಯೆಗಳೇನು ಕಾಣಿಸ್ತಾ ಇದೆ ಅಂತ. ಅದರ ಆಧಾರದ ಮೇಲೆ ನೀವು ಯೂಸ್ ಮಾಡ್ತೀರಾ, ಆಯಿತಾ. ಸೊ ಈ ಒಂದು ಕೇಸಲ್ಲಿ ಈ ಥರ ಒಂದು ಕಂಡೀಷನ್ ಬಂದಾಗ ಆಲ್ಮೋಸ್ಟ್ ಸೇಮ್ ಸೇಮ್ ನಂಬರ್ಸೇ ರಿಪೀಟ್ ಆಗ್ತಾ ಇರುತ್ತೆ ಯಾವಾಗಲೂ ಕೂಡ. ಇದು ಏನಕ್ಕೆ ಈ ನಂಬರ್ ಸೆಲೆಕ್ಟ್ ಮಾಡ್ತೀವಿ ಅಂದರೆ ಕೊನೆ ನಂಬರ್ಗಳೇನಿರುತ್ತೆ ಅದೇ ತುಂಬ ಇಂಪಾರ್ಟೆಂಟು. ಹಾಗಾಗಿ ಅದ್ರ ಮೇಲೆ ನಾವು ಜಾಸ್ತಿ ವರ್ಕ್ ಮಾಡ್ತೀವಿ ಮತ್ತು ಆ ನಂಬರ್ ಬ್ಯಾಲೆನ್ಸ್ ಆಗಬೇಕು, ಆ ರೀತಿ ಕೊಟ್ಟಿರ್ತೀವಿ, ಸರಿನಾ. ಸೊ ಈ ಒಂದು ಕೇಸಲ್ಲಿ ಏನು ಮಾಡ್ಬೋದು ಅಂತಂದರೆ ಇಷ್ಟು ಆಪ್ಷನ್ಸ್ ಇದೆ. ಈ ಇಷ್ಟು ಆಪ್ಷನ್ಸಲ್ಲಿ 5315 ಯೂಸ್ ಮಾಡಿದ್ರೆ ಸಾಕು. 5315 ಅಂತ ಏನು ನಂಬರ್ ಇದೆ ಅದನ್ನು ಇವರು ಎಂಡಿಂಗಲ್ಲಿ ಹುಡುಕಬೇಕು, ಮಿಕ್ಕಿದ ನಂಬರ್ಸ್ಗಳನ್ನ ಚೆಕ್ ಮಾಡಬೇಕು. ಟೋಟಲ್ 6ಕ್ಕೆ ಎಕ್ಸಾಕ್ಟ್ ಅಮೌಂಟ್ ನಂಬರ್ ಏನು ಬರಬೇಕಂತ ನಾನು ಮೆಸೇಜ್ ಮಾಡಿರ್ತೀನಿ ಬೇರೆಯವರಿಗೆ. ಅದು ನಂಬರ್ ಸಿಕ್ಕಿದ ಮೇಲೆ ಆ್ಯಕ್ಟಿವಿಟಿ ಯಾವ ಥರ ಮಾಡಬೇಕು ಅದನ್ನು ತಿಳ್ಕೊಂಡು ವರ್ಕ್ ಕೆಲಸನ ಮಾಡಿ, ಆಯಿತಾ. ಇನ್ನು ಯಾರು ನೋಡ್ತಾ ಇದ್ದೀರಾ, ನಿಮಗೆ ಕೇಳ್ತಾ ಇರಲ್ಲ ಕಲಿಬೇಕು ಕಲಿಬೇಕು ಅಂತ, ಎರಡು ನೇಮ್ ಇದ್ದಾಗ ಎರಡೂ ಹೆಸರದ್ದು ಕೂಡ ಎಫೆಕ್ಟ್ ಆಗೇ ಆಗುತ್ತೆ.
ಸರಿನಾ? ಸೊ ಹಾಗಾಗಿ ಇಲ್ಲಿ ವತ್ಸಲ ಅಂತ ಕರಿತೀವಿ. ಮನೆಯಲ್ಲಿ ವತ್ಸಲ ಡಿ ಅಂತ ಹೆಸರಿಟ್ಟು ಕೂಡ ಯಾರೂ ಕೂಡ ವತ್ಸಲ ಡಿ ವತ್ಸಲ ಡಿ ಅಂತ ಫುಲ್ ಕರೆಯಲ್ಲ, ಆಯಿತಾ? ಯಾವಾಗಲೂ ಕರೆಯುವಂಥದ್ದೇನು ವತ್ಸಲ. ಆಶಾ ಅನ್ನೋ ಹೆಸರನ್ನು ಜಾಸ್ತಿ ಯೂಸ್ ಮಾಡಿದ್ರೆ ಆಶಾ. ಹಾಗಾಗಿ ಎಫೆಕ್ಟ್ ಏನಿರುತ್ತೆ, ಯಾವ ಹೆಸರನ್ನ ಜಾಸ್ತಿ ಕರಿತೀವಿ ಅದು, ಮತ್ತು ಯಾವುದು ಡಾಕ್ಯುಮೆಂಟ್ಸಲ್ಲಿ ಬರಿತೀವಿ ಅದು. ಸೊ ಫುಲ್ ತಾನೇ ಬರಿತೀವಿ, ಆಧಾರ್ ಕಾರ್ಡ್ ಎಲ್ಲ ಪ್ಯಾನ್ ಕಾರ್ಡ್ ಎಲ್ಲ ಕಡೆ ಇದೇ ಬಂದಿರುತ್ತೆ ಬ್ಯಾಂಕಲ್ಲೆಲ್ಲ, ಇದು ಕೂಡ ಎಫೆಕ್ಟ್ ಆಗುತ್ತೆ. ಏನಕ್ಕೆ ಇದನ್ನು ಕೂಡ ನಮ್ಮನ್ನು ಗುರುತಿಸುತ್ತೆ, ಇದು ಕೂಡ ಗುರುತಿಸುತ್ತೆ. ಇದು ಯಾರು ಕಲಿತಾ ಇದ್ದೀರಾ ಅಥವಾ ಯಾರಿಗೆ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಬೇಕಿತ್ತು ಅವರಿಗೆ ಮಾಹಿತಿ. ಈ ನಂಬರ್ ಯಾವ ರೀತಿ ಡಿಸೈನ್ ಮಾಡಿದ್ವಿ ಏನು ಇತ್ತು ಅದು ಡಿಸೈನ್ ಪಾರ್ಟು. ಸೊ ಕಲಿಯೋರು ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಲಿಂಕ್ ಇದೆ, ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಆಗಲಿ ಕಲಿಯೋದು ಯಾವ ಥರ ಏನು ಇತ್ತ ಅಂತ. ಬಟ್ ಯಾರು ಕಲ್ತಿದ್ದೀರಾ ಅವರಿಗೆ ಬೇರೆ ಕಡೆಯಿಂದಲೂ ಸರಿ ಇಲ್ಲಿಂದಾರು ಸರಿ ಈ ನಂಬರ್ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು ನಂಗೆ ತಿಳಿಸಿ, ಆಯಿತಾ? ಈ ನಂಬರ್ ನಂಗೆ ತಿಳಿಸಿ. ಏನಕ್ಕಂದರೆ ಕಲಿಯೋರು ಕಲೀರಿ, ಇನ್ಫಾರ್ಮೇಷನ್ ಬೇಕಿರೋದು ಯಾರಿಗಾರೋ ಒಂದು ವಿಷಯ ಗೊತ್ತಾಗಬೇಕನ್ನೋರಿಗೆ ಗೊತ್ತಾಗಲಿ. ಇಷ್ಟು ದಿನ ನಾನು ಇದನ್ನು ಮಾಡ್ತಿರ್ಲಿಲ್ಲ, ಬಟ್ ಈಗ ಅವಶ್ಯಕತೆ ಇದೆ, ತುಂಬ ಜನ ಕೇಳ್ತಾ ಇದ್ದೀರಾ. ಏನಕ್ಕೆ ನಿಮಗೆ ಕಂಪ್ಲೀಟ್ ಐಡಿಯಾ ಸಿಗ್ತಾ ಇಲ್ಲ. ಜೋಡಿಗಳು ಸರಿ ಇದ್ದರೆ ಸಾಕು ಅಂತ ನಂಬರ್ ಚೇಂಜ್ ಮಾಡ್ತೀರಾ, ಅದೇನಾಗುತ್ತೆ, ಒಂದು ಮಿಸ್ಟೇಕ್ ಸರಿ ಮಾಡ್ತೀರಾ, ಒಂದು ಮಿಸ್ಟೇಕ್ ಪುನಃ ಪ್ರಾಬ್ಲಮ್ ಮಾಡ್ಕೋತೀರಾ. ಕಂಪ್ಲೀಟಾಗಿ ಕಲೀರಿ ಅಂತ ಹೇಳ್ತೀವಿ. ಕಂಪ್ಲೀಟಾಗಿ ಕಲಿತಾಗ ಏನಾಗುತ್ತೆ, ಇಷ್ಟೊಂದು ಆಪ್ಷನ್ಗಳು ಬಂದ್ಬಿಡುತ್ತೆ. ಸೊ ಇದಿಷ್ಟಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು, ಸ್ವಲ್ಪ ಅನುಭವ ಬೇಕು, ಎಕ್ಸ್ಪೀರಿಯನ್ಸ್ ಬೇಕು, ನಂಬರ್ಸ್ಗಳು ಡಿಸೈನ್ ಮಾಡಬೇಕು. ಆ ಟೈಮಲ್ಲಿ ಹೆಲ್ಪ್ ಆಗಲಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಬಟ್ ಇಬ್ಬರೇ ಕುತ್ಕೊಂಡು ಮಾತಾಡಿದ್ರೆ ಅದು ನಮ್ಮಿಬ್ಬರು ಮಾತ್ರ ಸಾಲ್ವ್ ಆಗುತ್ತೆ. ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಸ್ವಲ್ಪ ಈ ಥರ ಯೂಟ್ಯೂಬ್ಗೆ ಶಿಫ್ಟ್ ಆಗಿದೆ, ಆಯಿತಾ? ಸೊ ಹಾಗಾಗಿ ಏನೇ ಒಂದು ವರ್ಕ್ ಮಾಡಬೇಕಾದ್ರೆ ಕಲಿತಾಗ ನಿಮಗೆ ಏನಂದರೆ ರೂಲ್ಸ್ ಪ್ರಕಾರ ನಂಬರ್ ಡಿಸೈನ್ ಮಾಡಿದ್ದೀರಾ, ಇದೇ ನಂಬರ್ ಪರ್ಫೆಕ್ಟ್ ಅಂತ ಹೆಂಗೆ ಫೈನಲ್ ಮಾಡ್ತೀರಾ ಅಂದರೆ ಅದು ಈ ಆಧಾರದ ಮೇಲೆ, ಸರಿನಾ? ಸೊ ಅಂಥ ಟೈಮೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಅದು ಈ ಡೌಟ್ ಏನಿತ್ತು ಯಾರು ಕೇಳಿದಿರಿ ಅವರಿಗೆ 5315 ಈ ಒಂದು ಚಾರ್ಟ್ಗೆ, ಮತ್ತು ಚಾರ್ಟಲ್ಲಿ ಕೆಲವು ವೀಕ್ನೆಸ್ಗಳು ಕೂಡ ಕಾಣಿಸ್ತಾ ಇದೆ, ಚಾರ್ಟ್ನ ಎಕ್ಸ್ಪ್ಲೇನ್ ಮಾಡಲ್ಲ. 5315 ಏನಿದೆ ಅದು ಬ್ಯಾಲೆನ್ಸ್ ಮಾಡುತ್ತೆ ಫ್ಯೂಚರಲ್ಲಿ, ಅಪ್ಕಮಿಂಗ್ ಟೈಮ್ಸಲ್ಲಿ, ಆಯಿತಾ? ದೆಸೆ ಆಗಲಿ ಟೈಮೆಲ್ಲ ನೋಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಈ ನಂಬರ್ ಇವ್ರಿಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ನಂಬರ್ನವ್ರಿಗೆ ಸಜೆಸ್ಟ್ ಮಾಡಿ, ಆಯಿತಾ? Thank you.